ಓಕೆ, ಸೊ ಕಾರ್ಯಕ್ರಮಗಳೆಲ್ಲ ಯಾವ ರೀತಿ ನೀವು ಬೇರೆ ಕಡೆ ಹೋಗ್ತೀರಾ ಅಥವಾ ಬೇರೆ ಬೇರೆ ಊರುಗಳಿಗೆ ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಆ ಥರ?
ಎಲ್ಲ ಕಡೆ ಹೋಗೋದಕ್ಕೆ ಅನುಕೂಲ ಮಾಡ್ಕೊಂಡಿದ್ದೀವಿ. ಇವಾಗ ನಾವು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈಗಾಗಲೇ ನಾನು ಒಂದು ಐದು ವರ್ಷದಿಂದನೂ ನಾನು ಪ್ರತಿ ವಾರ ನಾವು ಶನಿವಾರ ಭಾನುವಾರ ಶನಿವಾರ ಭಾನುವಾರ ನಾವು ಶೋಗಳು ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ನಮ್ಮ ಜೆ ಸಿ ನಗರದಲ್ಲಿರ್ತಕ್ಕಂಥ ಒಂದು ನನ್ನ ವರ್ಕ್ಶಾಪು ಸಣ್ಣದಾಗಿ ಒಂದು ನಲ್ವತ್ತು ಜನ ಕೂತ್ಕೋಬೋದಾಗಿತ್ತು, ಅಂಥ ಜಾಗದಲ್ಲೇ ಶೋ ಮಾಡ್ತಾ ಇದ್ವಿ. ಜೊತೆಗೆ ಅದ್ರ ಜೊ ಅದ್ರ ಜೊತೆ ಜೊತೆಗೆ ನಾವು ಎಲ್ಲೇ ಕಡೆ ಹೊರಗಡೆ ಹೋಗಿ ಶೋ ಕೊಡೋದಕ್ಕೂ ನಾವು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ, ಹೋಗ್ತಾ ಇದ್ದೀವಿ, ಕೊಡ್ತಾ ಇದ್ದೇವೆ ಶೋಗಳು.
ಹ್ಞೂ ಹ್ಞೂ
ಮದುವೆಗಳಿಗೆ ಕರೀತಾ ಇದ್ದಾರೆ, ಈಗ ಈ ಮೆಹಂದಿ ಕಾರ್ಯಕ್ರಮಗಳಿಗೆ ಕರೀತಾರೆ, ಆಮೇಲೆ ಬರ್ತ್ಡೇ ಕಾರ್ಯಕ್ರಮಗಳಿಗೆ ನಾವು ಹೋಗ್ತಾ ಇದ್ದೇವೆ.
ಹ್ಞೂ
ಮಕ್ಕಳುಗಳಿಗೆ ಎಲ್ಲ ಬರೀ ಕತೆಗಳು, ಬೇರೆ ಕತೆಗಳನ್ನೇ ಹೇಳ್ತಾ ಇದ್ದಾರೆ.
ಹಾಂ
ಈಗ ಬೆಂಗಳೂರಿನಲ್ಲೆಲ್ಲ ತುಂಬ ಟ್ರೆಂಡ್ ಆಗ್ತಾ ಇದೆ ಬರ್ತ್ಡೇ ಕಾರ್ಯಕ್ರಮಕ್ಕೆ ಕರೆಯೋದು.
ಹ್ಞೂ
ಸೊ ನಾವು ಬರ್ತ್ಡೇ ಕಾರ್ಯಕ್ರಮಕ್ಕೆ ಹೋಗಿ ಮಾಡಿಕೊಡ್ತಾ ಇದ್ದೇವೆ.
ಹ್ಞೂ
ಇದೇ ಪೌರಾಣಿಕ ಕತೆಗಳನ್ನೇ ಮಾಡ್ತಾ ಇದ್ದೇವೆ, ನಾವೇನು ಬೇರೆ ಕತೆಗಳನ್ನು ಮಾಡ್ತಿಲ್ಲ,
ಅಲ್ಲ, ಟ್ರೆಂಡ್ ಚೇಂಜ್ ಆಯಿತು ಅಂತ ಹೇಳಿ ಇಲ್ಲಿ ಕೂಡ ಯಾವುದೇ ಟ್ರೆಂಡ್ ಚೇಂಜ್ ಮಾಡದೆ ಅದೇ ಕತೆಗಳನ್ನು ಜನರಿಗೆ ಮುಟ್ಟಿಸುವಂಥದ್ದು.
ಮಾಡಿಲ್ಲ. ನಾವು ಅದೇ ಕತೆಗಳನ್ನು ಯಾಕೆ, ನನ್ನ ಆಸೆ ಏನಂದರೆ ನಮ್ಮ ಭಾರತೀಯ ಕರ ಕರ ಕಲೆಗಳನ್ನು ಉಳಿಸ್ಬೇಕು, ಪರಂಪರೆ ಉಳಿಸ್ಬೇಕು, ನಮ್ಮ ಪೀಳ್ ಮುಂದಿನ ಪೀಳಿಗೆಗಳಿಗೆ ನಮ್ಮ ಪ ಪರಂಪರೆಯಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ನಾವು ತೋರಿಸ್ಬೇಕು. ಆ ಮೌಲ್ಯಗಳೇ ಆ ಮೌಲ್ಯಗಳೇ ಹೋಗ್ಬಿಟ್ಟಿದೆ ಇವತ್ತಿನ ಎಜುಕೇಷನ್ ಸಿಸ್ಟಮಲ್ಲಿ. ಆ ಮೌಲ್ಯಗಳೇ ಇಲ್ಲ, ದೊಡ್ಡವ್ರಿಗೆ ಗೌರವ ಕೊಡೋ ಮೌಲ್ಯ ಇಲ್ಲ, ಅಥವಾ ಭಯ ಅನ್ನೋದಿಲ್ಲ. ಭಯ ಇರಬೇಕು ಅಥವಾ ಭಯ ಇರಬಾರ್ದು ಅನ್ನೋದಿಲ್ಲ. ವಿವೇಕಾನಂದರು ಹೇಳಿದ್ದಾರೆ, ಹುಲಿಗಳಿದ್ದಂಗೆ ಇರಬೇಕು ಅಂತ ಹೇಳಿದ್ದಾರೆ ವಿವೇಕಾನಂದರು.
ಹ್ಞೂ
ಆದರೆ ಹಾಗಂತ ಅಂದ್ಕೊಂಡು ನಾವು ನಮ್ಮ ಎದುರುಗಡೆ ಇರ್ತಕ್ಕಂಥ ನಾವು ಕಲ್ತಂಥ ದೊಡ್ಡವ್ರಿಗೆ ಅಗೌರವವಾಗಿ ನಡ್ಕೋಬಾರ್ದು. ಇದನ್ನೆಲ್ಲ ನಾವು ತಿರ್ಗಾ ನಾವು ನಮ್ಮ ಕರ್ತವ್ಯ, ಕಲಾವಿದರದ್ದು ಕರ್ತವ್ಯ ಇದೆ, ನಾವು ಕಲಾವಿದರಾಗಿ ಈ ಕರ್ತವ್ಯನ ಮುಂದುವರಿಸ್ಬೇಕು ಅಂತ ನನ್ನ ಆಸೆಯಾಗಿ ಈ ಗೊಂಬೆ ಆಟವನ್ನು ತಗೊಂಡಿದ್ದೇವೆ.
ಹ್ಞೂ ಹ್ಞೂ ಸರ್, ಹೇಗಿದೆ ಇದಕ್ಕೆ ಜನರ ಒಂದು ರೆಸ್ಪಾನ್ಸ್ ಆಗಿರ್ಬೋದು ಅಥವಾ ಈಗಿನ ಪೀಳಿಗೆ ಯಾವ ರೀತಿ ಇದನ್ನು ಅಕ್ಸೆಪ್ಟ್ ಮಾಡ್ಕೋತಾ ಇದೆ? ಈಗ ನಾನು ಹೇಳಿದೆ, ಒಂದು ಸಲ ಮೊಬೈಲ್ ಹಿಂಗಿಡಿದ್ರೆ ಒನ್ ಅವರ್ ಟೂ ಅವರ್ ಹೇಗೆ ಕಳೀತಾರೆ ಮಕ್ಕಳು ಗೊತ್ತಿಲ್ಲ, ಎಲ್ಲ ಥರದ ಗೇಮ್ ಡೌನ್ಲೋಡ್ ಮಾಡ್ತಾರೆ. ಆದರೆ ಇದರ ಈ ಒಂದು ಕಲೆಯ ಮೂಲಕ ಅವ್ರನ್ನ ಹಿಡಿದು ಇಟ್ಕೊಳ್ಳೋದು ಯಾವ ಥರ ನಿಮಗೆ ಒಂದು ಚಾಲೆಂಜಿಂಗ್ ಅನಿಸುತ್ತೆ?
ಇದು ಚಾಲೆಂಜಿಂಗೇ ಮೇಡಮ್, ಸ್ವಲ್ಪ ಚಾಲೆಂಜಿಂಗೇ ಇದೆ. ಯಾಕೆ ಅಂತಂದರೆ ಇದು ಒಂದೊಂದು ಗೊಂಬೆ ಮಾಡಬೇಕು ಅಂತಂದ್ರೂ ನಮಗೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಖರ್ಚು ಬೀಳುತ್ತೆ. ಯಾಕೆ ಅಂದರೆ ನಾನು ಹೇಳಿದ್ನಲ್ಲ ನಿಮಗೆ, ನಾವೊಂದು ಒಂದು ಬ್ಯಾಚ್ ಗೊಂಬೆ ಮಾಡಬೇಕು, ಒಂದೊಂದು ಸಿಂಗಲ್ ಗೊಂಬೆ ಮಾಡ್ಕೊಳ್ಳೋಕ್ಕಾಗ ಆ ಪ್ರಸಂಗಕ್ಕೆ ಎಷ್ಟು ಗೊಂಬೆ ಮಾಡಬೇಕು ಅಷ್ಟು ಗೊಂಬೆ ಮಾಡಬೇಕು.
ಹೌದು, ಆ ಪ್ರಸಂಗಕ್ಕೆ ಎಷ್ಟು ಗೊಂಬೆಗಳು ಬೇಕಾಗತ್ತೆ ಎಲ್ಲವನ್ನು ಸಿದ್ಧಪಡಿಸ್ಬೇಕಾಗತ್ತೆ
ನಾನು ಒಂದು ಸ್ವಲ್ಪ ಮೈಸೂರು ಆದ್ದರಿಂದ ಒಂಚೂರು ರಾಯಲ್ ಲುಕ್ಗೆ ವ್ಯವಸ್ಥೆ ಮಾಡಿದ್ದೀನಿ ನಾನು.
ಅಲ್ಲ? ಭಾಳ ಖುಷಿ ಆಗುತ್ತೆ ಇದನ್ನ ನೋಡಿದ್ರೆ, ಅಯ್ಯೋ ನಾವು ಈ ಥರ ಒಂದ್ಸಲ ರೆಡಿ ಆಗೋಣವಪ್ಪ ಅನ್ಸುತ್ತೆ, ಅಷ್ಟು ಅದ್ಭುತವಾಗಿದೆ.
ಹಾಗಾಗಿ ನಾವು ಮೈಸೂರು ನಮ್ಮದು ಸಾಂಸ್ಕೃತಿಕ ನಗರ, ಹಾಗೆ ನಮ್ಮ ಗೊಂಬೆಗಳು ಸಾಂಸ್ಕೃತಿಕವಾಗೇ ಇರಲಿ, ಆ ಒಂದು ಮೈಸೂರಿಗೆ ತಕ್ಕಂಗೆ ಇರಲಿ ಅನ್ನೋದೊಂದು ದೃಷ್ಟಿಯಿಂದ ನಾವು ಮೈಸೂರಿಗೆ ತಕ್ಕಂಗೆ ಗೊಂಬೆಗಳನ್ನು ಮಾಡ್ತಾ ಇದ್ದೇವೆ.
ಹಾಂ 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 ಹ್ಞೂ ಹ್ಞೂ
ನಮ್ಮದು ಒಂದು ಸ್ವಲ್ಪ ಒಡವೆ, ಆ ಒಂದು ಕಾಸ್ಟ್ಯೂಮ್ಸು ಅದರದ್ದೆಲ್ಲ ಒಂಚೂರು ಚೇಂಜ್ ಮಾಡ್ಕೊಂಡಿದ್ವಿ. ಯಾಕೆಂದರೆ ಹಿಂದೆ ಎಲ್ಲ ಫೋಕ್ ಸ್ಟೈಲಲ್ಲಿತ್ತು, ಅದನ್ನು ನಾವು ಒಂಚೂರು ರಿಯಲಿಸ್ಟಿಕ್ ತಗೊಂಡು ಅಟ್ರಾಕ್ಟಿವ್ ಶೈಲಿಗೆ ಜನಕ್ಕೆ.
ಸ್ಟೈಲಲ್ಲಿತ್ತು. ಹಾಂ, ಈಗ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಲಿ ಅನ್ನುವಂಥದ್ದು. ಹೌದು.
ನಾನು ಬೇರೆ ಕಡೆಯಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಇದರೊಳಗೆ ಸರ್ವೈವ್ ಆಗ್ತಾ ಇದ್ದೀವಿ.
ಹ್ಞೂ
ಇದರೊಳಗೆ ಸರ್ವೈವ್ ಆಗೋದಕ್ಕೆ ಇನ್ನೂ ಕಷ್ಟ ಇದೆ.
ಓಕೆ ಹಾಂ
ಏಕೆ ಅಂತಂದರೆ ನಮಗೆ ಅಷ್ಟು ಯಾರು ಕೊಡೋಕ್ಕಾಗೋದಿಲ್ಲ. ನಾವು ಒಂದು ಆರು ಜನ ಹೋಗಬೇಕು, ಆರು ಜನ ಹೋಗಿ ಸಂಪಾದನೆ ಮಾಡಿ ಒಂದು ದಿವಸ ಯಾವಾಗಲೂ ಒಂದು ತಿಂಗಳು ಒಂದೊಂದು ಶೋ ಸಿಕ್ಕಿದ್ರೆ ನಮಗೆ ನಾವು ಅದರೊಳಗೆ ಸರ್ವೈವ್ ಆಗೋಕ್ಕಾಗಲ್ಲ.
ಹೌದು ಸಿಕ್ಕಿದಾಗ ಹಾಂ
ಹೀಗಾಗೇ ಈ ಗೊಂಬೆ ಆಟಗಳೆಲ್ಲ ಹೋಗ್ಟೋಗ್ಬಿಟ್ಟಿರೋದು.
ಹ್ಞೂ ಹ್ಞೂ ಆ ಸರ್ವೈವಲ್ ಕಷ್ಟ ಆದಾಗ ಹಾಂ
ಏಕೆಂದರೆ ಈ ಸರ್ವೈವಲ್ ಇಲ್ಲ. ಈಗ ದಿವಸ ಅಟ್ಲೀಸ್ಟು ಈಗ ಸಂಗೀತಗಾರರಿಗಾಗಲಿ ಅಥವಾ ನೃತ್ಯದವ್ರಿಗಾಗಲಿ ಅಟ್ಲೀಸ್ಟ್ ವಾರಕ್ಕೊಂದು ಶೋನೋ ವಾರಕ್ಕೆ ಎರಡು ಶೋನೋ ಹೇಗೋ ಒಂದು ಶೋ ಸಿಕ್ಕಿದಾಗ ಆ ಒಂದು ಅವ್ರಿಗೆ ಒಂದು ಸರ್ವೈವಲಿಂಗ್ಗೆ ದಾರಿ ಸಿಗುತ್ತೆ, ಅಥವಾ ಅವ್ರು ಪಾಠ ಮಾಡೋದಕ್ಕೆ ಆಗಲಿ ಏನೋ ಒಂದು ಸರ್ವೈವಿಂಗ್ ದಾರಿ ಸಿಗುತ್ತೆ.
ಹ್ಞೂ
ಇದು ಗೊಂಬೆ ಆಟದಲ್ಲಿ ಇನ್ನೂ ನಮಗಿನ್ನೂ ಹೊಸತು, ನಾವು ಮಾಡ್ತಾ ಇರ್ತಕ್ಕಂಥದ್ದು ಪ್ರಯೋಗ.
ಒಂದು ಪ್ರಯೋಗ.
ನಾವು ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತೀವಿ. ನಾನು ಕೈಲಾಸ ಮಾನಸರೋವರ ಯಾತ್ರೆ ಮಾಡಿಸ್ತೀನಿ, ನಾನು ಈ ರೀತಿ ಏನೇನೋ ನಮ್ಮದು ಹೊರಗಡೆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ನಮ್ಮ ಟೀಮೆಲ್ಲ ಹಾಗೇನೆ ನಾವು ಹೊರಗಡೆ ಕೆಲಸ ಮಾಡಿಕೊಂಡು ಅದ್ರ ಜೊತೆಗೆ ಈ ಕಲೆ ಉಳಿಸ್ಬೇಕು ಅಂತ ಹೇಳಿ ಒಂದು ಒಂದು ಪ್ರಯತ್ನಪೂರ್ವಕವಾಗಿ ಮಾಡ್ತಾ ಇದ್ದೇವೆ. ನಮಗೆ ಖುಷಿ ಇದೆ, ನಮಗೇನು ಹಣದ್ದೇ ಮುಖ್ಯವಲ್ಲ, ನಾವು ಮಾಡ್ತಾ ಇರೋದ್ರೊಳಗೆ ಖುಷಿ ಇದೆ. ಒಂದು ದಿವಸ ನಮಗೂ ಇದು ಒಳ್ಳೆಯದಾಗತ್ತೆ ಅನ್ನೋದೊಂದು ಹೋಪ್ ಇದೆ.
Okay, fantastic. So ಇವತ್ತಿನ ಜನ್ರೇಷನ್ಗೆ ಈ ಕಲೆಯನ್ನು ಎತ್ತಿ ಹಿಡಿದು ಅದನ್ನು ಈ ಥರದೊಂದು ಕಲೆ ನಮ್ಮಲ್ಲಿದೆ, ಇದು ಮೂಲತಃ ನಮ್ಮ ಕಲೆ ಅನ್ನುವಂಥದ್ದನ್ನು ಮನದಟ್ಟು ಮಾಡೋದಕ್ಕೋಸ್ಕರ ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ ಶ್ರೀಕಾಂತ್ ಸರ್. ಹಾಗೆ ಇನ್ನು ಈ ಒಂದು ರಂಗಮಂದಿರ ಯಾವ ರೀತಿ ಇದು ಮುಂದಿನ ದಿನಗಳಲ್ಲಿ ಜನಕ್ಕೆ ಯಾವ ರೀತಿ ಇದರ ಇದರ ಒಂದು ಅನುಕೂಲವನ್ನು ಪಡ್ಕೋಬೋದು ಸರ್?
ಈಗ ಮುನ್ ಈಗಿನ ಪೇರೆಂಟಿಂಗು ಚೇಂಜ್ ಆಗ್ತಾ ಇದೆ, ನಿಮ್ಗೆ ಯಾವಾಗಲೂ ಹೇಳಿದೆ ನಾನು.
ಹ್ಞೂ
ನಾವು ಇದನ್ನು ಏಜ್ಲೆಸ್, ದೊಡ್ಡವರು ಚಿಕ್ಕವರು ಅನ್ನೋದೇನಿಲ್ಲ, ಎಲ್ರಿಗೂ ನಾವು ಇದನ್ನು ಹೇಳ್ಕೊಡೋಕ್ಕೂ ತಯಾರಿದ್ದೀವಿ ನಾವು.
ಓ ಓಕೆ
ನಮ್ಮ ಗುರುಗಳು ನಮ್ಮ ತಾತ ಅವರು ಅದನ್ನೇ ಹೇಳಿರೋದು, ನಾಲ್ಕು ಜನಕ್ಕೆ ಹೇಳ್ಕೊಡಿ ಅಂತಾನೆ ಅವರು ಹಾಗೆ ಮಾಡಿದ್ದು. ಏಕೆಂದರೆ ಅವರು ಸಹಿತ ಅವ್ರ ತಾತ ಸತ್ತೋದ ಮೇಲೆ ಗೊಂಬೆಗಳು ನಲ್ವತ್ತು ವರ್ಷ ಪೆಟ್ಟಿಗೆಯಲ್ಲಿತ್ತು, ಅವರೇ ತೆಗೆದು ಅವರೇ ಕತೆಗಳನ್ನು ಬರೆದು ಅವರೇ ಮಾಡಿದವರು.
ಹ್ಞೂ
ಅವರು ಅದಾದಮೇಲೆ ಅದಕ್ಕೋಸ್ಕರ ಈ ಕಲೆ ಉಳಿಬೇಕು ಅಂತ ಹೇಳಿ ಎಂಟು ಟೀಮ್ ಮಾಡಿದ್ರು.
ಹ್ಞೂ
ಅವರು ಬೆಂಗಳೂರಿನಲ್ಲಿ ಅವ್ರ ಮಕ್ಕಳದೇ ಒಂಟಿ ಎರಡು ಟೀಮ್ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಅನುಪಮ ಹೊಸಕೆರೆ ಅಂತ ಅವ್ರ ಶಿಷ್ಯ ಒಬ್ಬರು, ಅವರು ತುಂಬ ಚೆನ್ನಾಗಿ ಬೆಂಗಳೂರಿನಲ್ಲಿ ಗೊಂಬೆ ಆಟ ಆಡಿಸ್ತಾ ಇದ್ದಾರೆ.
ಹ್ಞೂ
ಇನ್ನೊಬ್ಬರು ದತ್ತಾತ್ರೇಯ ಹಳ್ಳಿಕಟ್ಟೆ ಅಂತೇಳಿ ಅವರು ಸಹಿತ ಗೊಂಬೆ ಆಟ ಆಡಿಸ್ತಾರೆ, ನಮ್ಮ ತಾತನ ಶಿಷ್ಯರಲ್ಲಿ ಅವರು ಒಬ್ಬರು.
ಹ್ಞೂ ಹ್ಞೂ
ಆಮೇಲೆ ಮುಳುಬಾಗ್ಲಿನಲ್ಲಿ ಬರೀ ಹೆಣ್ಣು ಮಕ್ಕಳಿಗೆ ಒಂದು ತಂಡವನ್ನು ಕಟ್ಕೊಟ್ಟಿದ್ದಾರೆ ನಮ್ಮ ತಾತ.
ಸೂಪರ್. ಹ್ಞೂ
ಅವರೆಲ್ಲ ಮದುವೆ ಆಗಿರ್ತಕ್ಕಂಥ ಗೃಹಿಣಿಯರು, ಅವರು ಕತೆಗಳನ್ನು ಮಾಡ್ತಾರೆ, ಗೊಂಬೆ ಆಟ ಆಡಿಸ್ತಾರೆ.
ಗೃಹಿಣಿಯರು.
ಸೊ ಅದಾದಮೇಲೆ ಕಡೆಯದಾಗಿ ನನಗೂ ಒಂದು ತಂಡ ಕಟ್ಕೊಟ್ರು. ಸೊ ನನಗೂ ಒಂದು ಆಶೀರ್ವಾದ ಮಾಡಿ ಇದೊಂದು ಧೈರ್ಯ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಉದ್ದೇಶ ಏನು ಅಂತಂದರೆ, ಒಂದು ರಂಗಮಂದಿರ ಮಾಡಬೇಕು, ಜನಕ್ಕೆ ನೋಡೋಕ್ಕೆ ಅವಕಾಶ ಆಗಬೇಕು. ಯಾಕೆಂದರೆ ನೀವು ನಾನೇ ಹೇಳಿದೆ, ಹೊರಗಡೆ ನಾವು ಕರೆಸಿ ಮಾಡಿ ಮಾಡೋದಕ್ಕೂ ಸ ಅವ್ರಿಗೂ ಪೇ ಮಾಡಿಕೊಂಡು ಎಲ್ಲರೂ ನೋಡೋಕ್ಕೂ ಆಗೋದಿಲ್ಲ, ಅಷ್ಟು ಆಗಬೇಕು ಅನ್ನೋ
ಹೌದು, ಅಷ್ಟು ಅಫೋರ್ಡಬಲ್ ಆಗಬೇಕು. ಈಗ ನಿಮ್ಮನ್ನ ಕಂಪ್ಲೀಟ್ ತಂಡವನ್ನು ಕರೆಸ್ಬೇಕು ಅಂದಾಗ ಅದನ್ನು ಕೊಡುವಂಥ ಒಂದು ಶಕ್ತಿ ಕೂಡ.
ಶಕ್ತಿ ಎಲ್ರಿಗೂ ಇರೋದಿಲ್ಲ.
ಹಾಂ.
ಹಾಗಾಗಿ ನಾವೊಂದು ತ ನಮ್ಮದೇ ಒಂದು ರಂಗಮಂದಿರ ಮಾಡಿದಾಗ ಜನ ಬಂದು ಅವರು ಆಸಕ್ತಿವಂತರು ನೋಡ್ಕೊಂಡು ಹೋಗಲಿ, ಒಂದು ಸಣ್ಣ ಮೌಲ್ಯದಲ್ಲಿ ಅವರ ಒಂದು ಕಲೆಯನ್ನು ಆಸ್ವಾದಿಸಿ ಹೋಗಲಿ ಅನ್ನೋದೊಂದು ದೃಷ್ಟಿಯಿಂದ ನಾವು ಒಂದು ಕಲಾ ಮಂದಿರ ಮಂದಿರ ಮಾಡಿದ್ದೇವೆ, ಒಂದು ರಂಗಮಂದಿರ ಮಾಡಿಕೊಂಡಿದ್ದೇವೆ.
ಹ್ಞೂ ಹ್ಞೂ
ಜೊತೆಗೆ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅನ್ನೋ ಉದ್ದೇಶ, ಮುಂದಿನ ಪೀಳಿಗೆಗಳಿಗೆ ಈ ಒಂದು ಕಥೆಗಳನ್ನು ಹೇಗೆ ಬರಿಬೇಕು, ಗೊಂಬೆ ಆಟ ಗೊಂಬೆಗಳನ್ನು ಹೇಗೆ ಮಾಡಬೇಕು, ಆಟ ಹೇಗೆ ಆಡಿಸ್ಬೇಕು.
ಹ್ಞೂ
ಈಗಾಗಲೇ ನಾವು ಈ ಸತಿ ಒಂದು ಬೇಸಿಗೆ ಶಿಬಿರದಲ್ಲಿ ಬರೀ ಮಕ್ಕಳಿಗೆ ಒಂದು ಗೊಂಬೆ ಆಟ ಆಡಿಸಿದ್ವಿ. ಈ ಚಿಕ್ಕ ಚಿಕ್ಕ ಗೊಂಬೆಗಳು ಇದೆಲ್ಲ ನಾವು ಆಡಿಸ್ತಕ್ಕಂಥ ಗೊಂಬೆಗಳು, ಮಕ್ಕಳಿಗೆ ಅಂತಲೇ ಒಂದು ಹದಿನೆಂಟು ಇಂಚಿನ ಗೊಂಬೆ ಮಾಡಿದ್ದೀವಿ.
ಓಕೆ ಓಕೆ ಓ ಓಕೆ
ಆ ಗೊಂಬೆಗಳಲ್ಲಿ ಮಕ್ಕಳು ಆಡಿಸಿದ್ರು, ಅದು ತುಂಬ ಚೆನ್ನಾಗಿ ಬಂತು.
ಹಾಂ ಹ್ಞೂ
ಒಂದು ಹತ್ತು ಮಕ್ಕಳಿಗೆ ಹೇಳ್ಕೊಟ್ಟು ಆ ಒಂದು ಮ ಇಲ್ಲಿ ನಾವು ಮಾಡಿದ್ವಿ, ಅದೊಂದು ಸಣ್ಣ ಪ್ರಯೋಗ ಮಾಡಿದ್ದೀವಿ.
ಹ್ಞೂ
ಈಗ ಅದೇ ರೀತಿ ಮುಂದುವರಿಬೇಕು ಅನ್ನೋದು ನಮ್ಮ ಉದ್ದೇಶ. ಈಗ ಮುಂದಕ್ಕೆ ಮಾಧ್ಯಮಗಳನ್ನು ನಾವು ಸಹಕಾರ ತಗೊಂಡು ಯಾವ ರೀತಿ ಈಗ ಸ್ಕೂಲ್ಗಳಲ್ಲಿ ಅಪ್ರೋಚ್ ಮಾಡಬೇಕು. ಸ್ಕೂಲ್ಗಳಲ್ಲಿ ನಾವು ಇವಾಗಲೇ ಇಲ್ಲಿ ಗೀತಾ ಶಿಶು ಶಿಕ್ಷಣ ಸಂಸ್ಥೆ ಇರ್ಬೋದು, ಇನ್ನೂ ಒಂದೆರಡು ಸ್ಕೂಲ್ಗಳಲ್ಲಿ ಕರೆದಿದ್ರು ನಮಗೆ, ಅಲ್ಲೂ ಕೊಡ್ತಾ ಇದ್ದೀವಿ, ಶೋಸ್ ಎಲ್ಲ ಕೊಡ್ತಾ ಇದ್ದೀವಿ ನಾವು.
ಹ್ಞೂ
ಅದಕ್ಕೆ ಈ ಒಂದು ಸ್ಥಳ ಮಾಡಿರತಕ್ಕಂಥದ್ದು ಈ ಗೊಂಬೆ ಆಟಕ್ಕೆ ಒಂದು ಅವ್ರದ್ದು ಅದರದ್ದೇ ಆದಂಥ ಗೊಂಬೆಗಳಿಗೆ ಆದಂತಹ ಒಂದು ಜಾಗ, ಮತ್ತು ಅದರಿಂದ ಬೇರೆಯವರು ಕಲ್ತ್ಕೊಳ್ಳೋದಕ್ಕೆ ಅವಕಾಶ ಬೇಕು ಅಂದಾಗ ಕಲಿಸ್ಕೊಡೋದಕ್ಕೆ ಒಂದು ಅವಕಾಶ ಬೇಕು ಅಂತ ಮಾಡಿ
ಸರ್, ಇನ್ನು ಮುಂಬರುವ ದಿನಗಳಲ್ಲಿ ಕಲಿಯುವಂಥ ಆಸಕ್ತಿ ಇರುವಂಥವ್ರು, ನೀವು ಹೇಳಿದ್ರಿ ಯಾವುದೇ ವಯಸ್ಸಿನ ವಯೋಮಿತಿ ಇಲ್ಲದೆ ಈ ಒಂದು ಕಲೆಯನ್ನು ಕಲಿಬಹುದು ಅಂತ, ಕಲಿಯುವಂಥ ಆಸಕ್ತಿ ಇರುವಂಥವ್ರು ಯಾವ ರೀತಿ ಇದನ್ನು ಕಲಿಬೋದು? ಯಾವ ಸಮಯ ಇರುತ್ತೆ ಅಥವಾ ನಿಗದಿತ ಸಮಯದಲ್ಲಿ ಇದರದ ಒಂದು ಪಾಠವನ್ನು ಅಥವಾ ಶಾಲೆಯನ್ನು ಮಾಡುವಂಥದ್ದು, ಈ ಥರದ್ದು ಏನಾದ್ರು ವ್ಯವಸ್ಥೆ ಇದೆಯಾ?
ನಮ್ಮದು ಈಗ ಈಗ ಮುಂದಿನ ಒಂದು ಮುಂದಿನ ಇದಾಗಿ ನಾವು ದಸರಾದಿಂದ ದಸರಾದಲ್ಲಿ ದಿವಸ ಶೋ ಇರುತ್ತೆ, ಪ್ರತಿ ದಿವಸ ಶೋ ಇರುತ್ತೆ, ಈವ್ನಿಂಗಲ್ಲಿ ಶೋ ಇರುತ್ತೆ.
ಹ್ಞೂ ಇಲ್ಲೇ ಶೋ ಇರುತ್ತಾ? ಓಕೆ. ಹ್ಞೂ
ಈವ್ನಿಂಗು ಸೇ ಒಂದು ಐದರಿಂದ ಆರು ಗಂಟೆ ತನಕ ಶೋ ಇರುತ್ತೆ. ದಸರಾದಲ್ಲಿ ಇಲ್ಲೇ ಶೋ ಇರುತ್ತೆ.
ಅಂದರೆ ದಸರಾದಲ್ಲಿ ಅಂದರೆ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ.
ದಸ್ ನವರಾತ್ರಿ ಪೂರ್ಣ ಒಂಬತ್ತು ದಿವಸದಲ್ಲೂ ಶೋ ಇರುತ್ತೆ.
ಹಾಂ, ಓಕೆ.
ಅದಾದಮೇಲೆ ವೀಕೆಂಡ್ ಶೋ ಶುರು ಆಗಿರುತ್ತೆ.
ಹ್ಞೂ
ನಾವು ದಸರಾದಿಂದ ಕಂಪ್ಲೀಟ್ ಶುರು ಮಾಡ್ಕೋತಾ ಇದ್ದೀವಿ, ಏಕೆಂದರೆ ಇದು ಹೊಸದಾಗಿ ಮಾಡಿರ್ತಕ್ಕಂಥ ನಮ್ಮ ಒಂದು ಜಾಗ.
ಹ್ಞೂ ಹ್ಞೂ ಜಾಗ.
ಸೊ ನಾವು ಒಂಚೂರು ಅದಕ್ಕೆ ವ್ಯವಸ್ಥೆ ಮಾಡ್ಕೋತಾ ಇದ್ದೀವಿ. ದಸರಾ ಆದಮೇಲೆ ಪ್ರತಿ ಶನಿವಾರ ಭಾನುವಾರಗಳಲ್ಲಿ ಮತ್ತು ದಸ್ ಇದು ದ ರಜಾ ದಿನಗಳಲ್ಲಿ ನಾವು ಸಂಜೆ ಹೊತ್ತು ಒಂದು ಶೋ ಮಾಡಬೇಕು.
ಹ್ಞೂ
ಒಂದು ಇಲ್ಲಿಯ ಭಾರ ಸಂಸ್ಕೃತಿಯನ್ನು ಇಷ್ಟಪಡ್ತಕ್ಕಂಥವ್ರು ನೋಡಿ ಕಲ್ತ್ಕೊಳ್ಳೋದಕ್ಕೆ, ಮತ್ತು ಹೊರಗಡೆಯಿಂದ ಬಂದವರು ಸಹಿತ ನಮ್ಮ ಮೈಸೂರಿನ ಸಂಸ್ಕೃತಿಯನ್ನು ನೋಡೋದಕ್ಕೆ ಒಂದು ಅವಕಾಶ ಆಗಲಿ ಅಂಥೇಳಿ ಈ ಒಂದು ಶೋಗಳನ್ನು ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಹ್ಞೂ
ಅದರ ಜೊತೆಗೆ ಯಾರು ಕಲಿಯೋದಕ್ಕೆ ಬರ್ತೀವಿ ಅಂತಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನ ನಂಬರ್ ಕೊಡ್ತೇವೆ.
ಹ್ಞೂ
ಸೊ ಇಲ್ಲಿ ನಾವು ಶೋ ಇದ್ದಾಗ ಮತ್ತು ಒಂದು ಟೀಮ್ ಮಾಡಿಕೊಂಡು ಅವರಿಗೆ ನಾವು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗಳನ್ನು ನಾವು ಮಾಡಿಕೊಡ್ತೇವೆ.
ಓಕೆ.
ಕಳೆದ ಬಾರಿ ಸರ್ ನಾನು ರಾಜಸ್ಥಾನಿಗೆ ಹೋಗಿದ್ದೆ, ಅಂದರೆ ಆ್ಯಸ್ ಅ ಟ್ರಿಪ್. ಸೊ ನೀವು ಹೇಳಿದ್ದಕ್ಕೆ ನನಗೆ ನೆನಪಾಯಿತು. ಅಲ್ಲಿ ಹೇಗೆ ಅಂತಂದರೆ ನಮಗೆ ಒಂದು ಟಿಕೆಟನ್ನು ತಗೊಂಡು ಆ ಜಾಗವನ್ನು ನೋಡೋದಕ್ಕೆ ಬಿಡ್ತಾರೆ, ಮತ್ತು ಅಲ್ಲಿ ಒಂದು ಸಂಜೆ ಶೋ ಇಡ್ತಾರೆ. ಸೊ ಅಲ್ಲಿ ಒಂದು ಗೊಂಬೆ ಆಟ ಮತ್ತು ಅವ್ರದ್ದು ಇದಿಟ್ಕೊಳ್ಳೋದು, ಬಿಂದಿಗೆ ಇಟ್ಕೊಂಡು ನೃತ್ಯ ಮಾಡುವಂಥದ್ದು. ಸೊ ಅಂದರೆ ಏನಕ್ಕಂದರೆ ಅವರು ಅವರ ಕಲ್ಚರ್ ಬಂದಂಥ ಪ್ರವಾಸಿಗರಿಗೂ ಅವರ ಕಲ್ಚರ್ನ ಪ ಪರಿಚಯ ಮಾಡಿಕೊಡ್ತಾ ಇದ್ದಾರೆ.
ಪರಿಚಯ ಮಾಡಿಸ್.
ಸೊ ಹಾಗಾಗಿ ಏನಕ್ಕೆ ಇದನ್ನು ನಾನು ಹೇಳಿದ್ರೆ, ಮೈಸೂರಿಗೆ ಬರೋ ಎಷ್ಟೋ ಪ್ರವಾಸಿಗರು ನಮ್ಮ ಮೈಸೂರಿನಲ್ಲೂ ಇಂಥ ಕಲೆ ಇದೆ. ಸೊ ಈ ಮುಂಬರುವ ದಿನಗಳಲ್ಲಿ ನೀವೇನಾದ್ರು ಪ್ರವಾಸದ ಪ್ಲ್ಯಾನ್ ಮಾಡಿಕೊಂಡ್ರೆ ಮೈಸೂರಿಗೆ ಬಂದಾಗ ವೀಕೆಂಡ್ಸು ಅಥವಾ ಇದು ಸಂಜೆ ಸಮಯ ಏನಿರುತ್ತೆ ಆವಾಗ ಈ ಒಂದು ಶೋನ ಮಿಸ್ ಮಾಡದೆ ನೋಡಿ ಅನ್ನುವಂಥ ಉದ್ದೇಶದಿಂದ. ಸೊ ಒಟ್ಟಾರೆ ಸರ್, ಈ ಒಂದು ಕಲೆಯ ಸ ಏನೋ ಸರ್ವೈವಲ್ ಆ್ಯಂಡ್ ಅದರ ಒಂದು ಸ್ಟ್ರಗಲ್ ಇದೆಲ್ಲದರ ಮೇಲೆ ನಿಮ್ಮದೇ ಆದಂಥ ಒಂದು ರಂಗಮಂದಿರವನ್ನು ಮೈಸೂರಿನಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದೀರಾ. ಸೊ ಬಹಳ ಸಂತೋಷ ಆಯಿತು. ಏನಂತಂದರೆ ಇಂಥ ಕಲೆಯನ್ನು ನಮ್ಮ ಮುಂಬರುವ ಪೀಳಿಗೆಗೂ ಕೂಡ ಪರಿಚಯವನ್ನು ಮಾಡೋದ್ರ ಜೊತೆಗೆ ಅದನ್ನು ಇನ್ನೂ ಮುಂದೆ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥದ್ದು. ಇನ್ನು ಸರ್, ಒಂದು ಶೋ ನಡೆಸ್ಬೇಕಂದ್ರೆ ಸಾಮಾನ್ಯವಾಗಿ ಎಷ್ಟು ಸಮಯ, ಎಷ್ಟು ಅವಧಿಯಲ್ಲಿ ಒಂದು ಕ ಒಂದು ಶೋನ ನಡೆಸ್ಬೋದು? ಅಂದರೆ ಒಂದು ಕಥೆಯನ್ನು ಎಷ್ಟು ಅವಧಿಗೆ ನೀವು ರಿಸ್ಟ್ರಿಕ್ಟ್ ಮಾಡಿ ಒಂದು ಶೋ ಮಾಡ್ಬೋದು?
ಈಗ ಹಿಂದೆ ಈ ಕತೆಗಳನ್ನು ಹೇಗೆ ಹೇಳ್ತಿದ್ರು ಅಂತಂದರೆ, ನಮ್ಮಲ್ಲಿ ಏನಕ್ಕೆ ಸತ್ಯಭಾಮೆ ಅನ್ನೋದು ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ.
ಹ್ಞೂ
ಹಿಂದೆ ನಮ್ಮ ಮುತ್ತಾತ, ನಮ್ಮ ತಾಯಿಯವ್ರ ಮುತ್ತಾತ ಬೆಂಗ್ ಮೈ ಮೈಸೂರಿಗೆ ಬಂದು ಮಹಾರಾಜರು ನಮ್ಮ ನಾಲ್ವಡಿ ಕೃಷ್ಣರಾಜ ಎದುರುಗಡೆ ಶೋ ಕೊಟ್ಟಿದ್ರಂತೆ.
ಹ್ಞೂ
ಆವಾಗ ವಿನಿಕೆ ಅಂತ ಕರೀತಾ ಇದ್ರು. ಅಂದರೆ ಗುರು ರಾಜರ ಮುಂದೆ ಪ್ರದರ್ಶನ ಮಾಡ್ತಕ್ಕಂಥದ್ದು ವಿನಿಕೆ ಅಂತ ಕರೀತಾ ಇದ್ರು, ಅದು ಕನ್ನಡ ಪದ.
ಹಾಂ ಹಾಂ
ಹೀಗೆ ಬಂದ್ರಂತೆ ಅವರು ಶೋ ಕೊಡಬೇಕು ಗುರುಗಳ ರಾಜರ ಮುಂದೆ ಅಂತ. ಅವಾಗೆಲ್ಲ ಜ ದೊಡ್ಡವರು ಸಿಗೋದು ಕಷ್ಟ ಅಲ್ಲ.
ಹ್ಞೂ
ನಮ್ಮ ತಾತ ಅವರು ರಾಜರು ಪ್ರತಿ ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ತಿದ್ರಂತೆ. ಅಲ್ಲಿ ಹೋಗಿ ಅವರನ್ನು ರಾಜರನ್ನ ನೋಡಬೇಕು ಅಂತ ಬೆಳಗ್ಗೆ ರಾತ್ರಿ ಎಲ್ಲ ಕಾಯ್ದು ಕೂತ್ಕೊಂಡು ರಾಜರು ಬಂದಾಗ ಬೆಳಗ್ಗೆ ನೋಡಿಬಿಟ್ಟು ನಮಗೂ ವಿನಿಕೆಗೆ ಅವಕಾಶ ಕೊಡಬೇಕು, ಸರಿ ಆಗಲಿ ಮಾಡಿ. ರಾ ಮೈಸೂರು ರಾಜರು ಮಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಬಂದರು, ಆಯಿತು ಶುರು ಆಗಲಿ ಎಂದು ಶೋ ಕೂತ್ಕೊಂಡ್ರು. ಒಂದು ಸ್ವಲ್ಪ ಹೊತ್ತೇನೋ ಕೂತಿರಬಹುದು ಅಂತ ಒಂದು ಇದು. ಆವಾಗ ಭಾಗವತಿಕೆ ಹೇಗಿತ್ತು ಅಂದರೆ ಸಂಜೆ ರಾತ್ರಿಯೆಲ್ಲ ಶೋ ಮಾಡ್ತಕ್ಕಂಥ, ರಾತ್ರಿಯೆಲ್ಲ ಕಥೆಯನ್ನು ಹೆಣೆಯತಕ್ಕಂಥದ್ದು ಕತೆ, ರಾತ್ರಿಯಿಂದ ಬೆಳಗ್ಗೆ ತನಕ ಕಥೆಯನ್ನು ಹೆಣೆಯೋದು. ಅದರೊಳಗೆ ಭಾಮಾ ಕಲಾಪ ಅಂತ ಹೇಳಿ ಬರುತ್ತೆ. ಸತ್ಯಭಾಮೆ ಕೃಷ್ಣನ ಎಂಟನೇ ಹೆಂಡತಿ, ಅತೀ ಸುಂದರವಾದವಳು, ಯಂಗೆಸ್ಟು, ವೆಲ್ತೆಸ್ಟ್.
ಹ್ಞೂ
ಯಾಕೆ ವೆಲ್ತ್ ಅಂದರೆ ಅವಳ ತಂದೆ ಸತ್ಯಾರ್ಜಿತನ ಹತ್ರ ಶಮಂತಕ ಮಣಿ ಇರುತ್ತೆ.
ಹೌದು.
ಆ ಶಮಂತಕ ಮಣಿಯನ್ನು ಇವಳು ಕೊಟ್ಟಿರುತ್ತೆ.
ಹ್ಞೂ
ಇವಳು ಅದರೊಳಗೆ ಅವಳಿಗೆ ಒಂದು ದಿವಸಕ್ಕೆ ಇಷ್ಟು ಒಂದು ವೆಲ್ತ್ ಬರ್ತಾ ಇರುತ್ತೆ, ಬಂಗಾರ, ಚಿನ್ನ, ಏನೋ ವಜ್ರ, ಒಡವೆ ಎಲ್ಲ ಬರುತ್ತೆ. ಅದನ್ನು ತಗೊಂಡು ಇವಳು ತುಂಬ ಅವಳಿದೆ ಅಷ್ಟು ಶ್ರೀಮಂತೆ, ಅದ್ರ ತಕ್ಕಂಗೆ ರೂಪವತಿ, ಅದಕ್ಕೆ ತಕ್ಕಂಗೆ ಅವಳಿಗೆ ನಾನು ಅನ್ನತಕ್ಕಂಥ ಒಂದು ಅಹಂ ಇರುತ್ತೆ.
ಶ್ರೀಮಂತರ. ಹ್ಞೂ
ಅದರೊಳಗೆ ಅವಳಿಗೆ ಪೊಸೆಸಿವ್ನೆಸ್ಸು, ಕೃಷ್ಣ ನನಗೇ ಇರಬೇಕು ಅಂತ, ನಾನು ಚೆನ್ನಾಗಿದ್ದೀನಿ ನನ್ನ ಹತ್ರನೇ ಇರಬೇಕು ಕೃಷ್ಣ.
ಹ್ಞೂ
ಕೃಷ್ಣ ಇದನ್ನೆಲ್ಲ ನೋಡಿ ಅವಳನ್ನು ಹೇಗಾರು ಮಾಡಿ ಇವಳ ಒಂದು ಇದನ್ನು ಕಮ್ಮಿ ಮಾಡಬೇಕು ಅನ್ನೋ, ಅವಳಿಗೊಂದು ಪಾಠ ಕಲಿಸ್ಬೇಕು ಅಂತ ನಾನು ಅಡಗಿಸ್ಬೇಕು.
ನಾನತ್ವನ ಅಡಗಿಸ್ಬೇಕು ಅಂತ.
ಅದಕ್ಕೆ ಶ್ರೀಕೃಷ್ಣ ಪಾರಿಜಾತ ತಂದು ಕೊಡ್ತಾನೆ. ಅವಾಗಲೂ ಅವಳು ಇದು ಮಾಡ್ತಾನೆ, ಗಲಾಟೆ ಮಾಡ್ತಾಳೆ. ಆಮೇಲೆ ಹಗಲು ಪೊಸೆಸಿವ್ನೆಸ್ ಅವಳಿಗೆ ಹೋಗದೇ ಇದ್ದಾಗ ತುಲಾಭಾರವನ್ನು ಮಾಡ್ತಾನೆ. ಆವಾಗಲೇ ಅವಳು ಕೃಷ್ಣನನ್ನು ತೂಕ ಮಾಡಿ ಅವನನ್ನು ಪಡ್ಕೊಂಬಿಡ್ತೀನಿ ಅನ್ನೋ ಒಂದು ಉದ್ದಟತನಕ್ಕೆ ಹೋಗ್ತಾಳೆ. ಅದಾಗಲ್ಲ, ಭಗವಂತ ಭಕ್ತಿಯಿಂದ ಮಾತ್ರ ಒಲಿಯೋದು, ಯಾವುದೇ ನಮ್ಮ ರೂಪ ಲಾವಣ್ಯ ನಮ್ಮ ಹಣದಿಂದ ಒಲಿಯೋದಿಲ್ಲ ಅಂಥೇಳಿ ತುಲಾಭಾರ ಮಾಡಿದಾಗ ಅವಳ ಒಡವೆ ಎಲ್ಲ ಹಾಕ್ತಾಳೆ, ಅವಳ ವಸ್ತು ಎಲ್ಲ ಹಾಕ್ತಾಳೆ. ಕೃಷ್ಣನ ತೂಕ ಜಾಸ್ತಿ ಇರುತ್ತೆ, ಅವಳ ವಸ್ತು ಯಾವುದು ಅದು ತೂಗದೇ ಇಲ್ಲ ಅವಳು. ಆಮೇಲೆ ರುಕ್ಮಿಣಿ ಬಂದು ಒಂದು ತುಳಸಿ ದಳ ಹಾಕ್ತಾಳೆ.
ತುಳಸಿ ದಳ ಹಾಕುವಂಥದ್ದು
ಆ ತುಳಸಿ ದಳ ಹಾಕ ತಕ್ಷಣ ಕೃಷ್ಣ ಅದಕ್ಕೆ ಆ ತೂಕಕ್ಕೆ ಅವನು ಸರಿ ಸಮನಾಗ್ಬಿಡ್ತಾನೆ.
ಸಮನಾಗಿ.
ಹಾಗಾಗಿ ಕೃಷ್ಣ ಭಕ್ತಿಯಿಂದ ಮಾತ್ರ ಒಲಿಯೋದು ಅಂತ. ಆ ಒಂದು ಪ್ರಸಂಗದಲ್ಲಿ ಭಾಮಾ ಕಲಾಪ ಅಂತ ಬರುತ್ತೆ. ಈ ಭಾಮೆಗೆ ತುಂಬ ಕೋಪ, ಕೃಷ್ಣ ಬರಲಿಲ್ವಲ್ಲ ಕೃಷ್ಣ ಬರಲಿಲ್ವಲ್ಲ ಅಂತ. ಅವಳು ಎಲ್ಲರನ್ನೂ ಬೈತಿರ್ತಾಳೆ.
ಹ್ಮ್
ತರು, ಲತೆ, ಬಳ್ಳಿ, ಚಂದ್ರ, ಸೂರ್ಯ, ಮನುಷ್ಯರು, ಕೆಲಸದವರು ಎಲ್ಲರನ್ನೂ ಬೈತಾಳೆ, ನಿನ್ನಿಂದ ಕೃಷ್ಣ ಬರಲಿಲ್ಲ, ನಿನ್ನಿಂದ ನನ್ನ ಹತ್ರ ಕೃಷ್ಣ ಬರಲಿಲ್ಲ ಅಂತ. ಆ ಭಾಮಾ ಕಲಾಪವನ್ನು ನಮ್ಮ ತಾ ತಾಯಿಯವರು ಮುತ್ತಾತ ಮಾಡ್ತಿದ್ರು.
ಹ್ಮ್
ಅವ್ರದ್ದೊಂದು ಇವತ್ತಿಗೂ ಎಂಬ ಸಾವಿರದ ಒಂಬೈನೂರ ಎಂಟುನೂರ ಎಂಬತ್ತೊಂಬತ್ತನೇ ಎಂಬತ್ತೊಂದನೇ ಇಸ್ವಿನಲ್ಲಿ ಬರೆದಿರೋ ಕ ಹಸ್ತಾಕ್ಷರದ ಪುಸ್ತಕ ಕೂಡ ನಮ್ಮ ಹತ್ರ ಇದೆ ಇವತ್ತಿಗೂ.
ಹ್ಮ್ ಹ್ಮ್
ಅದರೊಳಗೆ ಮೋಡಿ ಅಕ್ಷರದಲ್ಲಿ ಅವತ್ತಿನ ಕಾಲದಲ್ಲಿ ಭಾಮಾ ಕಲಾಪ, ಇದು ಕೂಚುಪುಡಿಯಲ್ಲೂ ಸಹಿತ ಭಾಮಾ ಕಲಾಪವನ್ನು ಮಾಡ್ತಾರೆ.
ಹ್ಮ್
ರಾತ್ರಿ ಎಲ್ಲ ಮಾಡ್ತಿದ್ರು. ಸರಿ ಮಾಡ್ತಿದ್ರಂತೆ. ರಾಜರು ಕೂತೇ ಇದ್ರು. ರಾಜರು ಕೂತಿದ್ರು, ಅವ್ರಿಗೆ ಗೊತ್ತಿಲ್ಲ ರಾಜರು ಎದ್ದೊಟ್ಟೋಗಿದ್ದಾರೆ ಅಂದ್ಕೊಂಡಿದ್ದಾರೆ ಅವ್ರ. ಆಮೇಲೆ ಒಂದು ಮಧ್ಯದಲ್ಲಿ ಯಾವುದೋ ಒಂದು ಟೈಮಲ್ಲಿ ರಾಜರು ಭಾಗವತರನ್ನು ಕರೀರಿ ಅಂದರು. ಅವಾಗೆಲ್ಲ ಒಂದು ಅವರು ಏನಿಲ್ಲ, ಒಂದು ಪು ತುಂಡು ಬಟ್ಟೆ ಉಟ್ಕೊಂಡು ಅವತ್ತಿನ ದಿವಸ ಗೊಂಬೆ ಆಡಿಸ್ತಾ ಇದ್ರು.
ಹ್ಮ್
ಯಾಕೆ ಅಂದರೆ ಸೆಕೆ ಆಗುತ್ತೆ ಗೊಂಬೆ ಆಡಿಸುವಾಗ, ಅವತ್ತಿನ ಕಾಲದಲ್ಲಿ ಫ್ಯಾನ್ಗಳಿರಲಿಲ್ಲ.
ಹೌದು.
ತುಂಡು ಬಟ್ಟೆ ಉಟ್ಕೊಂಡು ಗೊಂಬೆ ಆಡಿಸ್ತಾ ಇದ್ರು. ಸರಿ ಭಾಗ ಬಂದ್ರಂತೆ, ರಾಜರು ಅಲ್ಲೇ ಕೂತಿದ್ರು. ರಾಜರು ತುಂಬ ಖುಷಿಪಟ್ಟು ನಮ್ಮ ಮುತ್ತಾತ ಅವ್ರಿಗೆ ಸೂತ್ರ ಬ್ರಹ್ಮ ಅಂತ ಹೇಳಿ ಬಿರುದು ಕೊಟ್ಟಿದ್ದರು.
ಸೂಪರ್.
ಹಾಗಾಗಿ ಆ ಒಂದು ಸತ್ಯಭಾಮೆ ಜೊತೆಗೆ ಆ ರಾಜರು ಈ ಭಾಮೆಯನ್ನು ಕೊಟ್ಬಿಡು, ನಿನಗೆ ಯಾವ್ದಾರು ಗ್ರಾಮ ಕೊಡ್ತೀನಿ ಅಂತ ಕೇಳಿದ್ರಂತೆ.
ಹ್ಮ್ ವಾವ್.
ಆದರೆ ಕೊಡಲಿಲ್ಲ. ಆ ಭಾಮೆ ಇವತ್ತು ನಮ್ಮ ಮನೆಯಲ್ಲಿದ್ದಾರೆ.
ಓ
ನಾವು ನಮ್ಮ ಹಳ್ಳಿಯಲ್ಲಿ ಆ ಮನೆಯಲ್ಲಿ ಇವತ್ತಿಗೂ ನಮ್ಮ ಭಾಮೆ ಇದ್ದಾರೆ.
ಹಾಂ ಹಾಂ ಹ್ಮ್
ಜೊತೆಗೆ ಆ ಭಾಮೆ ಎಷ್ಟು ಸತ್ಯವಂತೆ ಅಂತಂದರೆ, ಅವತ್ತಿನ ಕಾಲದಲ್ಲಿ ಹೇಗಿತ್ತು ಅಂದರೆ, ವಸ್ತ್ರವನ್ನು ಕೊಟ್ಟು, ಈಗ ಯಾರ ಮನೆಗೆ ಗೊಂಬೆ ಕರೆಸ್ತಾ ಇದ್ರು ಅವ್ರ ವಸ್ತ್ರವನ್ನು ಕೊಟ್ಟು ಅದಕ್ಕೆ ಉಡಿಸಿ ಒಂದು ಡ್ರೆಸ್ ಮಾಡಿ ಅಲಂಕಾರ ನೋಡಿಬಿಟ್ಟು ಆ ಗೊಂಬೆಯನ್ನು ಆಡ್ಸೋಕ್ಕೆ. ಹಾಗೆ ಪೀತಾಂಬರ ಕೊಟ್ಟಿದ್ರಂತೆ ಅರಮನೆಯಲ್ಲಿ.
ಹಾಂ ಹಾಂ
ಏನೋ ಅದನ್ನು ಮಾಡುವಾಗ ಒಂಚೂರು ಕರ್ಪೂರ ಬಿದ್ದು ಒಂಚೂರು ಸಣ್ಣ ಇದಾಗ್ಬಿಡ್ತಂತೆ.
ಹಾಂ
ಆವಾಗ ನಮ್ಮ ತಾತ ಅವರು, ಭಾಮೆ ನನ್ನನ್ನು ಉಳಿಸ್ಬೇಕು ನೀನು ಇವತ್ತಿನ ದಿವಸ ಅಂಥೇಳಿ ಡಬ್ಬಿಯಲ್ಲಿ ಮುಚ್ಚಿ ರಾತ್ರಿ ಇಟ್ಟರಂತೆ. ಬೆಳಗ್ಗೆ ಏಳು ಅಷ್ಟೊತ್ತಿಗೆ ಆ ಕರೆ ಇರಲಿಲ್ವಂತೆ.
ಹ್ಮ್
ಅದಕ್ಕೋಸ್ಕರ ನಮ್ಮಲ್ಲಿ ಇವತ್ತಿಗೂ ಆ ಸತ್ಯಭಾಮೆಗೆ ಸತ್ಯವಾದಂಥವಳು ಅಂತ ಹೇಳಿ ನಮ್ಮಲ್ಲಿ ಸತ್ಯಭಾಮೆಯೇ ದೇವರು.
ಹ್ಮ್
ನಾವು ಮಾಡ್ತಕ್ಕಂಥದ್ದೆಲ್ಲ ಸತ್ಯಭಾಮೆಯ ಆಧಾರ ಇಟ್ಕೊಂಡೇ ಕತೆಗಳನ್ನು ಹೆಣಿತೀವಿ ನಾವು.
ಹಾಂ
ಇನ್ನು ಕತೆಗಳನ್ನು ನಾವು ಈ ಹಿಂದೆ ಎಲ್ಲ ಗಂಟೆ ಗಂಟೆ ಮಾಡ್ತಿದ್ರು. ಇವತ್ತಿನ ದಿವಸ ಪೇಷನ್ಸ್ ಇಲ್ಲ ಮಕ್ಕಳಿಗೆ ನೋಡೋದಕ್ಕೆ ಅಥವಾ ದೊಡ್ಡವರು ನೋಡೋದಕ್ಕೆ.
ಹೌದು ಹೌದು.
ಮುಕ್ಕಾಲು ಗಂಟೆಯಿಂದ ಒನ್ ಅವರ್ ಒಳಗಡೆ ಕತೆಗಳನ್ನು ಮಾಡಬೇಕು ಅಂತೇಳಿ ನಮ್ಮ ತಾತ ಅವರು ನಮಗೆ ಹೇಳ್ಕೊಟ್ಟಿದ್ದಾರೆ. ಆ ಒಂದು ನಾವು ಒಂದು ಆ ಪಾಠವನ್ನು ಕಲ್ತ್ಕೊಂಡು ಆ ಥರ ಕತೆಗಳನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ಇವಾಗ ಮೈಸೂರಿನ ಕತೆಗಳನ್ನು ಮಾಡಬೇಕು ಅನ್ನೋದು ನಮ್ಮ ಒಂದು ಮಹತ್ತರವಾದಂಥ ಉದ್ದೇಶ ಇದೆ. ಯಾಕೆಂದರೆ ಮೈಸೂರಿನ ರಾಜರು ತುಂಬ ಕೊಡೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ.
ಹ್ಞೂ
ಅದನ್ನು ಯಾವ ರೀತಿ ಮಾಡಿಸ್ಕೊತಾರೆ ಗೊಂಬೆಗಳು ಅನ್ನೋದನ್ನು ಅವರಿಗೆ ಬಿಟ್ಟಿದ್ದೇವೆ.
ಹ್ಞೂ ಭಾಳ ಖುಷಿ ಆಯಿತು ಸರ್. ನಮ್ಮ ಮೈಸೂರಿನ ಕತೆಗಳನ್ನು ಗೊಂಬೆಗಳ ರೀತಿಯಲ್ಲಿ ನೋಡೋದು, ಅದನ್ನು ಕೇಳೋದು ಇನ್ನೂ ಅದ್ಭುತವಾಗಿರುತ್ತೆ. ಮುಂಬರೋ ದಿನಗಳಲ್ಲಿ ಅಂತ ಒಂದು ಏನೋ ಕಾರ್ಯಕ್ರಮಕ್ಕಾಗಿ ನಾನು ಕೂಡ ಕಾದಿದ್ದೀನಿ ಅಂತ ಹೇಳ್ಬೋದು. ಇನ್ನು ಸತತವಾಗಿ ಐದು ತಲೆಮಾರಿನಿಂದ ಬಂದಂಥ ಈ ಒಂದು ಕಲೆಯನ್ನು ಇವತ್ತಿಗೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಒಂದು ಪೀಳಿಗೆಗೂ ಹೇಳ್ಕೊಡ್ಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ನಿಮಗೂ ಕೂಡ ಏನಾದರೂ ಆಸಕ್ತಿ ಹುಟ್ಟಿದ್ದಲ್ಲಿ ಅಥವಾ ಇದನ್ನು ಕಲಿಬೇಕು ಅಂತಿದ್ದಲ್ಲಿ, ಈಗ ಆಲ್ರೆಡಿ ಸರ್ ನಮಗೆ ಅಡ್ರೆಸ್ ಹೇಳಿದ್ರು, ರಂಗ್ಸನ್ಸ್ನ ಹಿಂಭಾಗ
ಬೊಂಬೆ ಮನೆ, ಮೈಸೂರು ಝೂ ಎದುರುಗಡೆ ಬೊಂಬೆ ಮನೆ, ಬೊಂಬೆ ಮನೆಯ ಹಿಂಭಾಗದಲ್ಲಿ.
ಹಿಂಭಾಗ ಇಲ್ಲಿ ಬಂದರೆ ನಿಮಗೆ Mysuru puppet theatre Srikanth sir ಇರ್ತಾರೆ ಅಥವಾ ಅವರ ಯಾವುದೋ ಟೀಮ್ ಮೆಂಬರ್ಸ್ ಇರ್ತಾರೆ. ನೀವು ಅವ್ರ ಅವರೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಇನ್ನು ಅವರನ್ನು ಸಂಪರ್ಕ ಮಾಡಬೇಕು ಅನ್ನೋದಾದರೆ ನಾವು ನಿಮಗೆ ನಂಬರನ್ನು ಶೇರ್ ಮಾಡ್ತೀವಿ. ಸೊ ಆ ಒಂದು ನಂಬರನ್ನು ತೊಗೊಂಡು ಕೂಡ ನೀವು ಅವರನ್ನು ಸಂಪರ್ಕಿಸ್ಕೋಬೋದು. ಇನ್ನು ಮುಂದಿನ ದಿನಗಳಲ್ಲಿ ಈ ಶೋಸನ್ನು ನೀವು ನೋಡಿ. ಇವತ್ತಿಂದ ಆಚೆಗೆ ಮೈಸೂರಿನಲ್ಲಿ ಈ ಒಂದು ಮೈಸೂರಿನಲ್ಲಿ ಇವತ್ತು ಒಂದು ಪದ್ಧತಿ ಏನಂತಂದರೆ ನವರಾತ್ರಿಯಲ್ಲಿ ಗೊಂಬೆ ಕೂರಿಸುವಂಥ ಪದ್ಧತಿಯನ್ನು ಇನ್ನೂ ಭಾಳಷ್ಟು ಮನೆಗಳಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಆ್ಯಡ್ ಆನ್ ನಮಗೆ ಈ ಒಂದು ಪೊಪೆಟ್ ಶೋ ಕೂಡ ಎಂಜಾಯ್ ಮಾಡೋದಕ್ಕೆ sir has given a chance. ಒಂಬತ್ತು ದಿನಗಳಲ್ಲಿ ಒಂದು ನವರಾತ್ರಿಯಲ್ಲಿ ಈ ಒಂದು ಶೋ ಕೂಡ ಇರುತ್ತೆ. ಸೊ ಅದನ್ನು ನಾವು ನೋಡೋಣ. ಒಟ್ಟಾರೆ ನಮ್ಮ ಇವತ್ತಿನ ಕಾರ್ಯಕ್ರಮ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಇಷ್ಟ ಆಗಿದ್ರೆ ಒಂದು ಏನೋ give your likes and comments. ಏನಾದರೂ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂತ ಇದ್ರೂ ಕೂಡ ಹೇಳ್ಬೋದು. ಇನ್ನು ನಮ್ಮೊಟ್ಟಿಗೆ ಇಷ್ಟೊತ್ತರೆಗೂ ಇದ್ದು ಭಾಳಷ್ಟು ಪೇಷನ್ಸಿಂದ ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಎಳೆ ಎಳೆಯಾಗಿ ನಮ್ಮ ಮುಂದೆ ಬಿಚ್ಚಿಟ್ರು. Thank you so much sir, ಧನ್ಯವಾದಗಳು. ನಿಮ್ಮ ಟೀಮ್ ಕೂಡ ಅಷ್ಟೇ, ಅವರನ್ನು ಕೂಡ ಗೊಂಬೆಗಳ ರೀತಿ ಕೂರಿಸಿದ್ದೀವಿ ನಾವು. ಅವರು ಕೂಡ ಗೊಂಬೆಗಳ ರೀತಿ ಅಷ್ಟೇ ಪೇಷನ್ಸ್ನಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ನಮ್ಮೊಟ್ಟಿಗೆ ಸಹಕರಿಸಿದ್ದಾರೆ. ಸೊ ಒಟ್ಟಾರೆ ಮೈಸೂರು ಪೊಪೆಟ್ ಥಿಯೇಟರ್ ಏನಿದೆ ಇದು ಇನ್ನು ಮುಂದಿನ ದಿನಗಳಲ್ಲಿ ಹೆಸರು ಮಾಡಲಿ, ಬೇರೆ ಬೇರೆ ಕಡೆ ಕೂಡ ಈ ಒಂದು ಹೆಸರು ಕೇಳಿ ಬರಲಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.